ಸ್ನೇಹಿತರೆ, ನಾವಿವತ್ತು ವೇಗವಾಗಿ ಬೆಳೆಯುವ, ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಇರುವ ಮತ್ತು ಸಮರ್ಪಕ ಉತ್ಪಾದನಾ ಸಾಮರ್ಥ್ಯ ಹೊಂದಿರುವ ಒಂದು ಹೀರೆಕಾಯಿ ತಳಿಯ ಬಗ್ಗೆ ನೋಡೋಣ. ನಾನೀಗ ಮಾತಾಡ್ತಿರುವುದು Ardour Seeds Vaibhav ಹೀರೆಕಾಯಿ ಬಗ್ಗೆ. ಇದು ತನ್ನ ಆಕರ್ಷಕ ಬಣ್ಣ, ಸರಳವಾದ ಉದ್ದ ಮತ್ತು ಏಕರೂಪದ ಫಲಗಳಿಗಾಗಿ ರೈತರ ಮೊದಲ ಆಯ್ಕೆಯಾಗಿದೆ. ಈ ತಳಿಯ ಪ್ರಮುಖ ಗುಣಲಕ್ಷಣವೇನೆಂದರೆ ಇದರ ಗಾಢ ಹಸಿರು ಬಣ್ಣ, ಹೊಳೆಯುವ ಸಿಪ್ಪೆ ಹಾಗೂ ಸ್ಪಷ್ಟವಾಗಿ ಕಾಣುವ ಉದ್ದ ರೇಖೆಗಳು ಫಲಕ್ಕೆ ಆಕರ್ಷತೆಯನ್ನು ನೀಡುತ್ತವೆ. ವೈಭವ್ ಹೀರೆಕಾಯಿಯ ಪ್ರತಿ ಹಣ್ಣು 200ರಿಂದ 250 ಗ್ರಾಂ ತೂಕವಿದ್ದು, ಉದ್ದ 18ರಿಂದ 20 ಸೆಂಟಿಮೀಟರ್ ಅಷ್ಟು ಸಮಾನವಾಗಿ ಬೆಳೆಯುತ್ತದೆ. ವೈಭವ್ ಹೀರೆಕಾಯಿ ರೈತನಿಗೆ ನೀಡುವ ಮತ್ತೊಂದು ಲಾಭವೇನೆಂದರೆ ಕಡಿಮೆ ಸಮಯದಲ್ಲಿ ರೈತರು ಒಳ್ಳೆಯ ಇಳುವರಿ ಪಡೆಯಬಹುದು. ಬಿತ್ತನೆ ಮಾಡಿದ ನಂತರ ಕೇವಲ 50ರಿಂದ 55 ದಿನಗಳಲ್ಲಿ ಕೊಯ್ಲಿಗೆ ಸಿದ್ಧವಾಗುತ್ತದೆ. ಈ ವೇಗದ ಬೆಳವಣಿಗೆಯಿಂದ ರೈತರು ಮಾರುಕಟ್ಟೆಯಿಂದ ಉತ್ತಮ ಬೆಲೆ ಲಾಭ ಪಡೆಯಬಹುದು. ಈ ತಳಿಯ ಬೆಳೆ ನಿರ್ವಹಣೆ ಸರಳವಾಗಿದ್ದು ಗಿಡಗಳು ಆರೋಗ್ಯಕರವಾಗಿ ಬೆಳೆಯುತ್ತವೆ. ಜೊತೆಗೆ ಖರೀಫ್ ಮತ್ತು ರಬ್ಬಿ ಎರಡೂ ಹಂಗಾಮಿಗಳಿಗೆ ಸೂಕ್ತವಾದ ತಳಿಯಾಗಿದೆ. ಒಟ್ನಲ್ಲಿ Ardour Seeds Vaibhav ಹೀರೆಕಾಯಿ ರೈತರಿಗೆ ಅಲ್ಪಾವಧಿಯಲ್ಲಿ ಹೆಚ್ಚಿನ ಲಾಭ ನೀಡುವ, ಮಾರುಕಟ್ಟೆಯಲ್ಲಿ ಹೆಚ್ಚಿನ ಮೌಲ್ಯ ಹೊಂದಿರುವ ಮತ್ತು ವಿವಿಧ ಹಂಗಾಮುಗಳಿಗೆ ಹೊಂದುವ ಅತ್ಯುತ್ತಮ ತಳಿಯಾಗಿದೆ. ಉತ್ತಮ ಗುಣಮಟ್ಟ ಮತ್ತು ಲಾಭದಾಯಕ ಉತ್ಪಾದನೆಯನ್ನು ಬಯಸುವ ಯಾವುದೇ ರೈತನಿಗೆ ಇದು ಅತ್ಯುತ್ತಮ ಆಯ್ಕೆಯಾಗಿದೆ. ಹಾಗಾಗಿ ರೈತ ಸ್ನೇಹಿತರೆ, ನಿಮಗೆ ಈ ವೈಭವ್ ಹೀರೆಕಾಯಿ ತಳಿಯ ಬಗ್ಗೆ ಮಾಹಿತಿ ಇಷ್ಟವಾದರೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇಂಥ ಹೊಸ ಹೊಸ ತಳಿಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು Ardour Seeds ಅನ್ನು ಫಾಲೋ ಮಾಡಿ.